ಅಂದ್ರೆ ಜನಗಳಿಗೆ ಇನ್ನೊಂದು ತಪ್ಪು ಭಾವನೆ ಬಂದಿದೆ ಸರ್. 100 ಕುರಿ ಸಾಕ್ಬಿಟ್ರೆ ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ದುಡ್ಡು ದುಡಿಬೋದು ಅನ್ನೋದೊಂದು ಎಲ್ಲರ ಮೈಂಡ್ ಸೆಟ್ ಅಲ್ಲೂ ಬಂದ್ಬಿಟ್ಟಿದೆ ಸರ್. ಬಟ್ ಅಷ್ಟು ಸುಲಭ ಇಲ್ಲ ಸರ್. 100 ಕುರಿ ಮರಿಗೆ 1 ಲಕ್ಷ ಸಿಗಂಗಿದ್ರೆ ಇವತ್ತು ಪ್ರಪಂಚದಾದ್ಯಂತ ಬರೀ ಕುರಿಗಳೇ ಇರ್ತಿದ್ದು ಸರ್. ಅದು
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ಸೊ ನಾವೀಗ ತುಮಕೂರು ಜಿಲ್ಲೆಯ ತಿಪಟೂರು ತಾಲೂಕಿನ ನಾಗರಘಟ್ಟದಲ್ಲಿದ್ದೇವೆ. ಸೊ ಇಲ್ಲಿ ಗಗನ್ ಎನ್ನುವಂತಹ ಒಬ್ಬ ಯುವ ಉತ್ಸಾಹಿ ರೈತರು ಸಮಗ್ರ ಕೃಷಿಯನ್ನು ಮಾಡ್ತಾ ಇದ್ದಾರೆ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇವರು ಮಾಡುತ್ತಿರುವಂತಹ ಒಂದು ಕುರಿ ಸಾಕಾಣಿಕೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ಈಗಾಗಲೇ ಹೇಳಿದೆ ನಿಮಗೆ ಸಮಗ್ರ ಕೃಷಿ ಮಾಡ್ತಾ ಇದ್ದಾರೆ ಅಂತೇಳಿ. ಸೊ ಇಲ್ಲಿ ನೋಡ್ಬೋದು, ಹಸು ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಾ, ತೆಂಗು ಬೆಳೆದಿದ್ದಾರೆ, ಅಡಿಕೆ ಬೆಳೀತಾ ಇದ್ದಾರೆ. ಹಾಗೆ ಇವರ ಒಂದು ದನ ಕರುಗಳಿಗೆ, ಕುರಿಗಳಿಗೆ ಮೇವನ್ನು ಸ್ವತಃ ಇವರೇ ಬೆಳೀತಾರೆ. ಸೊ ಈ ಒಂದು ಸಮಗ್ರ ಕೃಷಿಯಲ್ಲಿ ಯಶಸ್ಸನ್ನು ಸಾಧಿಸಿದ್ದಾರೆ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಇವರ ಒಂದು ಕುರಿ ಶೆಡ್ ಫಾರಮ್ಮು ನೋಡ್ಕೊಳ್ಳಿ. ಸೊ ಮೇವಿನ ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಸೊ ಈ ಒಂದು ಕುರಿ ಫಾರಮ್ ಒಳಗಡೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಾನು ನಿಮಗೆ ಇವರು ಯಾವ ಒಂದು ತಳಿಯ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ ಮತ್ತು ಇದರಲ್ಲಿ ಯಾವ ಥರ ಒಂದು ಯಶಸ್ಸನ್ನು ಗಳಿಸಿದ್ದಾರೆ, ಒಂದು ಕುರಿ ಸಾಕಾಣಿಕೆ ಮಾಡ್ತೀನಿ ಅಂದರೆ ಅದರಲ್ಲಿ ಯಶಸ್ಸನ್ನು ಪಡಿಬೇಕಂದ್ರೆ ನೀವು ಏನೇನೆಲ್ಲ ಮಾಡಬೇಕು ಅನ್ನೋದರ ಸಂಪೂರ್ಣವಾದ ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್ ತಮ್ಮ ಒಂದು ಪರಿಚಯ ಮಾಡಿಕೊಡಿ ಸರ್.
ಸರ್ ನಮ್ಮ ಹೆಸರು ಗಗನ್ ಅಂತ. ನಮ್ಮದು ತುಮಕೂರು ಡಿಸ್ಟಿಕ್, ತಿಪಟೂರು ತಾಲೂಕು, ನಾಗರಘಟ್ಟ ಅನ್ನೋ ಗ್ರಾಮ ಸರ್. ಇದು ಒಂದು ಕನಸು ಶೀಪ್ ಫಾರಂ ಅಂತ ಒಂದು ನಾಗರಘಟ್ಟ ಗ್ರಾಮದಲ್ಲಿ ನಡೆಸ್ಕೊಂಡು ಹೋಗ್ತಾ ಇದೀವಿ ಸರ್ ನಾವು.
ಸರ್ ಈಗ ನೀವು ಒಂದು ಕುರಿ ಫಾರ್ಮ್ ಮಾಡಿದ್ದೀರಾ, ಈ ಒಂದು ಶೆಡ್ ಫಾರ್ಮ್ ಮಾಡಿದಿರಲ್ಲ ಸರ್, ಕುರಿ ಸಾಕಾಣಿಕೆ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು, ಏನು ಸ್ಫೂರ್ತಿ, ಮತ್ತೆ ಮುಂಚೆ ಏನ್ ಮಾಡ್ತಾ ಇದ್ರಿ, ಅದನ್ನ ಬಿಟ್ಟು ಕುರಿ ಸಾಕಾಣಿಕೆ ಬಂದಾಗಿಂದ ಲಾಭದಾಯಕವಾಗಿದೆಯಾ ಕುರಿ ಸಾಕಾಣಿಕೆ, ಯಾವ ತರ ಒಂದು ಹೇಳ್ತೀರಾ ಸರ್?
ಹೌದು ಸರ್. ಹಾಂ ಸರ್, ನಾವು ಮುಂಚೆ ಬಂದ್ಬಿಟ್ಟು ಸರ್ ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾ ಇದ್ದು, ಒಂದು 8 ವರ್ಷದಿಂದ ಕೆಲಸ ಮಾಡ್ತಾ ಇದ್ವು ಸರ್. ಅಲ್ಲಿ ಜಾಬ್ ಬಿಟ್ಟಾದ್ಮೇಲೆ ನಾವು ಮನೆ ಹತ್ರ ಸುಮ್ಮನೆ ಇರೋಕ್ಕೆ ಬೇಜಾರಾಗ್ತಿತ್ತು. ಮತ್ತೆ ಜಾಬ್ಗೆ ಹೋದ್ರೆ ಮತ್ತೆ ಅದೇ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ಮನೆ ಹತ್ರನೇ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕುರಿ ಸಾಕಾಣಿಕೆ ಮಾಡೋಣ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ಸರ್.
ಹಾಂ ಸರ್.
ಈ ಕುರಿ ಸಾಕಾಣಿಕೆಯಲ್ಲಿ ಕೆಲವಷ್ಟು ಜನ ತುಂಬಾ ಲಾಭದಾಯಕವಾಗಿದೆ ಅಂತ ಹೇಳಿದ್ರು, ಕೆಲವಷ್ಟು ಜನ ನಷ್ಟ ಆಗಿದೆ ಅಂತಲೂ ಹೇಳಿದ್ರು. ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಪ್ರಯತ್ನಕ್ಕೋಸ್ಕರ ಮಾಡಿದ್ವು ಸರ್.
ಓಕೆ
ಇವತ್ತು 72 ಕುರಿ ಸಾಕ್ತಾ ಇದೀವಿ ಸರ್.
ಓಕೆ, ಸ್ಟಾರ್ಟಿಂಗಲ್ಲಿ ಎಷ್ಟು ಕುರಿಯಿಂದ ಶುರು ಮಾಡಿದ್ರಿ ಮತ್ತೆ ಸ್ಟಾರ್ಟಿಂಗಲ್ಲೇ ಶೆಡ್ ಮಾಡಿದ್ರಾ, ಯಾವ ಥರ ಅಂತ ಹೇಳ್ತೀರಾ ಸರ್?
ಇಲ್ಲ ಸರ್, ನಾವು ಸ್ಟಾರ್ಟಿಂಗ್ ಅಲ್ಲಿ ಸರ್ ಬರೀ ಒಂದು ಕೇವಲ 8 ಕುರಿ ಮರಿಗಳನ್ನ ತಗೊಂಬಂದಿದ್ದು. ತಗೊಂಬಂದ್ಬಿಟ್ಟು ಅವನ್ನು ಕೂಡ ಒಂದು 3ರಿಂದ 4 ತಿಂಗಳು ಸಾಕೋದು ಸರ್. ಅದರಲ್ಲಿ ನಮಗೊಂದು ಸ್ವಲ್ಪ ಲಾಭ ಇದೆ ಅಂತ ಅನ್ನಿಸ್ತು ಸರ್. ಹಂಗಾಗಿ ಅದೇ ಕುರಿಯಲ್ಲಿ ಬಂದಂತ ಅಮೌಂಟ್ನ ಮತ್ತೆ ಕುರಿಗಳ ಮೇಲೆನೆ ಇನ್ವೆಸ್ಟ್ಮೆಂಟ್ ಮಾಡಿ ಈ ಮಟ್ಟಕ್ಕೆ ಬಂದಿದೀವಿ ಸರ್ ಇವತ್ತು.
ಓಕೆ ಸರ್, ಈಗ ಕುರಿ ಸಾಕಾಣಿಕೆ ಲಾಭ ಇದೆ ಅಂತೇಳಿ ದಿಢೀರ್ ದುಡ್ಡು ಮಾಡ್ಬೇಕು ಅಂತ ಬಂದ್ರ, ಅಥವಾ ಏನಾದರೂ ಕುರಿ ಸಾಕಾಣಿಕೆ ಮಾಡೋಕ್ಕಿಂತ ಮುಂಚೆ ಎಲ್ಲಾದರೂ ವಿಚಾರಿಸಿ, ಯಾವುದೇ ಶೆಡ್ ಫಾರ್ಮ್ ವಿಚಾರಿಸಿ, ಅಥವಾ ಎಲ್ಲಾದರೂ ಟ್ರೈನಿಂಗ್ ಏನಾದ್ರು ತೊಗೊಂಡಿದ್ರ ಸರ್?
ಇಲ್ಲ ಸರ್, ಟ್ರೈನಿಂಗ್ ಅಂತ ಯಾವುದಕ್ಕೂ ಹೋಗಿಲ್ಲ ಸರ್ ನಾವು. ಅಂದ್ರೆ ಬರೀ ಕುರಿನಲ್ಲಿ ಲಾಭ ಇದೆ ಅಂತ ಬಂದು ಅಮೌಂಟ್ ಹಾಕಿ ಕಳ್ಕೊಂಡಿರೋರು ತುಂಬಾ ಜನ ಇದ್ದಾರೆ ಸರ್. ಇದರಲ್ಲಿ ಲಾಭನೂ ಇದೆ, ಕೆಲವಷ್ಟು ಜನ ನಷ್ಟ ಮಾಡ್ಕೊಂಡಿರೋರು ಇದ್ದಾರೆ ಸರ್. ಕರೆಕ್ಟಾಗಿ ನೋಡ್ಕೊಂಡು ಮೇಂಟೈನ್ ಮಾಡಿ ಒಳ್ಳೆ ರೀತಿಯಿಂದ ಸಾಕಾಣಿಕೆ ಮಾಡಿದ್ರೆ ಲಾಭ ಇದೆ ಸರ್. ಆ ಥರ ಮಾಡ್ಕೊಂಡು ಹೋಗ್ಬೇಕಷ್ಟೇ.
ಓಕೆ, ಈಗ ನೀವು ಏನಾದರೂ ಯಾರ ಹತ್ರ ಆದ್ರೂ ಮಾಹಿತಿ ಪಡ್ಕೊಂಡಿದ್ದೀರಾ ಸರ್ ಇದರಲ್ಲಿ? ಈಗ ಕುರಿ ಸಾಕಾಣಿಕೆ ಲಾಸ್ ಬರುತ್ತಲ್ವಾ, ಯಾಕೆ ಲಾಸ್ ಆಗುತ್ತೆ, ಏನು ಎತ್ತ ಅಂತ ಏನಾದ್ರು ವಿಚಾರಿಸಿದ್ರ ಸರ್?
ಹೌದು ಸರ್, ಇಲ್ಲಿ ನಮ್ದು ಫ್ರೆಂಡ್ ಅವ್ರದ್ದೆಲ್ಲ ಶೆಡ್ಗಳಿದ್ವು ಸರ್. ನಾನು ಆ ಶೆಡ್ಗಳಿಗೆಲ್ಲ ವಿಸಿಟ್ ಮಾಡಿ ತುಂಬಾ ತಿಳ್ಕೊಂಡಿದ್ದೀನಿ ಸರ್. ಅವ್ರು ಯಾಕೆ ಲಾಸ್ ಆದ್ರು ಅಂತಲೂ ನಾನು ತಿಳ್ಕೊಂಡಿದ್ದೀನಿ, ಯಾವ ಥರ ಲಾಭ ಮಾಡ್ಕೊಂತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಂಡಿದ್ದೀನಿ ಸರ್. ಹಂಗಾಗಿ ನನಗೇನು ಅಷ್ಟು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಸ್ವಲ್ಪ ಒಳ್ಳೆ ರೀತಿಯಲ್ಲೇ ನಾವು ಲಾಭ ಮಾಡ್ತಾ ಇದೀವಿ ಸರ್ ಇವತ್ತಿನವರೆಗೂ.
ಓಕೆ ಸರ್, ಈಗ ಕುರಿ ಸಾಕಾಣಿಕೆಯಲ್ಲಿ ಕುರಿಗಳಿಗೆ ರೋಗ ಬಂದು ಸತ್ತೋಗ್ಬಿಟ್ರೆ ನಿಮ್ ಬಂಡವಾಳ ಎಲ್ಲ ಹೊಂಟೋಗ್ಬಿಡುತ್ತೆ, ಅಲ್ಲೇ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ.
ಓಕೆ ಸರ್.
ಸೊ ಈ ಒಂದು ರೋಗಗಳನ್ನ ತಡೆಯೋಕ್ಕೋಸ್ಕರ ಏನೇನು ಸ್ಟೆಪ್ಸ್ನ ನೀವು ಫಾಲೋ ಮಾಡ್ತಾ ಇದ್ದೀರಾ ಸರ್?
ಹೌದು ಸರ್. ಸರ್ ಮೈನ್ ಸರ್ ಕುರಿಗಳಲ್ಲಿ ಬರೋಂಥ ಕಾಯಿಲೆಗಳು ಅಂದ್ರೆ ಸರ್, ನಾವು ನೀಟಾಗಿ ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡ್ರೆ ಯಾವುದೇ ಥರದ ಕಾಯಿಲೆಗಳು ಬರಲ್ಲ ಸರ್.
Okay sir.
ನಾವೇನ್ ಮಾಡ್ತೀವಿ, ಕುರಿ ತಗೊಂಬಂದ್ಬಿಟ್ಟು ಸುಮ್ಮನೆ ಶೆಡ್ ಒಳಗಡೆ ಬಿಡ್ಕೊಂಬಿಟ್ಟು ಮೇವ್ ಹಾಕಿದ್ರೆ ಆಯ್ತು, ಬೂಸ ಹಾಕಿದ್ರೆ ಆಯ್ತು, ಕುರಿ ಮರಿ ಡೆವಲಪ್ಮೆಂಟ್ ಆಗ್ತವೆ ಅನ್ಕೊಳೋದು ತಪ್ಪು ಮಾಹಿತಿ ಸರ್.
Okay
ಸ್ವಲ್ಪ ಗಮನ ಇಟ್ಟು ಅದ್ರ ಮೇಲ್ಗಡೆ ನೀಟಾಗಿ ನೋಡ್ಕೊಂಡ್ರೆ ಯಾವುದೇ ತರದ ತೊಂದರೆಗಳು ಆಗಲ್ಲ ಸರ್ ಕುರಿಯಿಂದ.
okay sir. Sir, ಈಗ ನಾವು 100 ರೂಪಾಯಿ ಖರ್ಚು ಮಾಡ್ತೀನಿ ಅನ್ಕೊಳ್ಳಿ ಸರ್ ಕುರಿ ಸಾಕಾಣಿಕೆಗೆ, ಅದರಲ್ಲಿ 15ರಿಂದ 20 ರೂಪಾಯಿ ಬರೀ ಮೇವಿಗೆ ಖರ್ಚು ಮಾಡ್ತಾರೆ ಸರ್.
ಓಕೆ ಸರ್.
ಸೊ ಇಲ್ಲಿ ನೀವು ನಿಮ್ಮ ಜಮೀನಲ್ಲಿ ಏನಾದರೂ ಮೇವು ಬೆಳೀತಾ ಇದ್ದೀರಾ ಯಾವ ಥರ ಸರ್?
ಹೌದು ಸರ್. ಹೌದು ಸರ್, ನಾವು ಬಂದ್ಬಿಟ್ಟು ನಮ್ದು ಒಣಮೇವಿದೆ ಸರ್, ರಾಗಿ ಹುಲ್ಲು ಅಂತ. ಮತ್ತೆ ನಾವು ಮಿಸ್ಕಿನ್ ಜೋಳದ ಸೈಲೇಜ್ ಮಾಡ್ಕೊಂತೀವಿ ಸರ್. ಹಂಗಾಗಿ ನಮಗೆ ಸ್ವಲ್ಪ ಕಾಸ್ಟು ಮೇವಿಂದು ಕಂಟ್ರೋಲ್ ಆಗ್ತಿದೆ ಸರ್ ನಮಗೆ.
ಓಕೆ ಸರ್, ಈಗ ಸಾಮಾನ್ಯವಾಗಿ ಕುರಿಗಳಲ್ಲಿ ಯಾವ ಥರ ರೋಗಗಳು ಬರುತ್ತೆ, ಯಾವ ಟೈಮಲ್ಲಿ ಜಾಸ್ತಿ ಬರುತ್ತೆ ಸರ್?
ಸರ್ ಇದು ಮಳೆಗಾಲದಲ್ಲಿ ತುಂಬಾ ಕಾಯಿಲೆಗಳು ಬರ್ತವೆ sir. Blue tongue, ET, PPR, HS ಈ ತರ ತುಂಬಾ ವಿಧವಾದಂತಹ ಕಾಯಿಲೆಗಳು ಇದಾವೆ ಇದರಲ್ಲಿ.
ಹಾಂ,
ನಾವು ಮುಂಜಾಗ್ರತಾ ಕ್ರಮಗಳಾಗಿ ವ್ಯಾಕ್ಸಿನೇಷನ್ ಮಾಡಿಸ್ಕೊಂಡ್ರೆ ಯಾವುದೇ ತರದ ತೊಂದರೆ ಬರಲ್ಲ ಸರ್ ನೋಡ್ಕೊಂಡು.
ಇಲ್ಲಿ ಎಲ್ಲಿ ನೀವು ಹಾಸ್ಪಿಟ್ಲ್ಗೆ ಹೋಗ್ತಾ ಇದ್ದೀರಾ ಸರ್ ಅಥವಾ ನೀವೇ ತಿಳ್ಕೊಂಡಿದ್ದು ಮಾಡ್ತಾ ಇದ್ದೀರಾ ಸರ್?
ಇಲ್ಲ ಸರ್, ನಾನು ಸ್ಟಾರ್ಟಿಂಗು ಒಂದು 4 ಬ್ಯಾಚ್ ಆಗೋ ತನಕನೂ ನಾವು ಹಾಸ್ಪಿಟ್ಲ್ ಹತ್ರನೇ ಹೋಗಿ ಡಾಕ್ಟರ್ನ ಸಲಹೆ ಪಡ್ಕೊಂಡೇನೆ ಮಾಡ್ಕೊತಾ ಇದ್ದಿದ್ದು. ಈಗ ನಾವೇ ಮಾಡ್ಕೊಳೋದು ಕಲ್ಕೊಂಡಿದೀವಿ ಸರ್. ಈಗ ಹಂಗಾಗಿ ನಾವೇನು ಯಾವುದೇ ತರದ ಹಾಸ್ಪಿಟ್ಲ್ ಹತ್ರಕ್ಕೂ ಹೋಗ್ತಾ ಇಲ್ಲ ಸರ್.
ಓಕೆ ಸರ್, ಈಗ ಶೆಡ್ ಮಾಡಿದ್ರಲ್ಲ, ಇದೇ ಫಸ್ಟ್ ಮಾಡಿರೋದು ಶೆಡ್ ಅಥವಾ ಇದಕ್ಕಿಂತ ಮುಂಚೆ ಯಾವ ಥರ ಸಾಕ್ತಾ ಇದ್ದೀರಾ?
ಇಲ್ಲ ಸರ್, ಇದಕ್ಕಿಂತ ಮುಂಚೆ ಸರ್ ನಾವೊಂದು ಲೋ ಬಜೆಟ್ನಲ್ಲಿ ಶೆಡ್ ಮಾಡ್ಕೊಂಡಿದ್ದು ಸರ್. ಒಂದು 40,000 ರೂಪಾಯಿ ಬಂಡವಾಳ ಹಾಕೊಂಡು ಅದಕ್ಕೂ ಕೂಡ ಸರ್ ಗ್ರಾಮ ಪಂಚಾಯತಿ ಕಡೆಯಿಂದ ನಾವು ಅನುದಾನ ಪಡ್ಕೊಂಡಿದ್ದೀವಿ ಸರ್. 67,000 ರೂಪಾಯಿ ಪಡ್ಕೊಂಡಿದ್ದು. ಆ ತರದ ಶೆಡ್ ಮಾಡ್ಕೊಂಡು ಅದರಲ್ಲಿ ಲಾಭ ಕಂಡಾದ್ಮೇಲೆ ಈ ತರದ ದೊಡ್ಡ ಶೆಡ್ಗೆ ನಾವು ಬಂದಿದ್ದೀವಿ ಸರ್ ಇವತ್ತು.
ಓಕೆ ಸರ್, ಈಗ ಕುರಿ ಸಾಕಾಣಿಕೆ ಶುರು ಮಾಡೋರು ಈ ಥರ ಒಂದು ಹೈಟೆಕ್ ಶೆಡ್ ಮಾಡೋದು ಎಷ್ಟು ಸರಿ, ಮತ್ತೆ ಈ ಒಂದು ಶೆಡ್ ಮಾಡ್ತೀವಿ ಅಂದ್ರೆ ಏನೇನು ಕ್ರಮಗಳನ್ನ ಪಾಲಿಸ್ಬೇಕು sir?
Okay sir. Sir first of all sir, ನಾವು ಈ ತರ ಹೈಟೆಕ್ ಶೆಡ್ ನ ಫಸ್ಟಿಗೆಲ್ಲನೇ ಮಾಡ್ತೀನಿ ಅಂತ ಹೋಗ್ಬಾರ್ದು ಸರ್. ಯಾಕೆಂತಂದ್ರೆ ಈ ಶೆಡ್ಡಿಗೆ ಕಡಿಮೆ ಅಂತ ಅಂದ್ರೆ ಒಂದು 3ರಿಂದ 4 ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬೇಕಾಗುತ್ತೆ. ಫಸ್ಟ್ ಸರ್ ಅವರು ಯಾರೇ ಕುರಿ ಸಾಕ್ಬೇಕು ಅಂತ ಅನ್ಕೊಂಡಿರೋರು ಕೂಡ ಮನೆ ಹತ್ರ ಒಂದು 5ರಿಂದ 10 ಕುರಿ ಮರಿ ತಗೊಂಬಂದು ನೆಲದಲ್ಲೇ ಬಿಟ್ಟು ಸಾಕ್ಬೇಕು ಸರ್. ಅವ್ರು ಅದರಲ್ಲಿ ಲಾಭ ನೋಡಿ ಏನು ನಷ್ಟ ಇಲ್ಲ ಅನ್ನೋದು ಅವ್ರು ತಿಳಿದಾದ್ಮೇಲೆ ಸರ್ ಬೇಕಾದ್ರೆ ದೊಡ್ಡ ಶೆಡ್ ಮಾಡ್ಕೋಬಹುದು ಸರ್, ಲಾಸ್ ಇಲ್ಲ.
ಓಕೆ ಸರ್, ಈಗ ವಿಡಿಯೋ ನೋಡ್ಬಿಟ್ಟು ಯಾರಾದರೂ ಕುರಿ ಸಾಕಾಣಿಕೆ ಬಗ್ಗೆ ಮಾಹಿತಿ ಬೇಕು ಅಥವಾ ನಾವು ಕುರಿ ತಗೋಬೇಕು, ಮರಿನ ತಗೋಬೇಕು ಅಥವಾ ದೊಡ್ಡ ಕುರಿನ ತಗೋಬೇಕು ಅಂದರೆ ನಿಮ್ಮ ಹತ್ರ ಬರ್ಬೋದಾ ಸರ್?
ಹೌದು ಸರ್. ಇಲ್ಲ ಸರ್, ನಾವು ಈಗ ಆಲ್ರೆಡಿ 2 ಬ್ಯಾಚಿಂದ ನಾವು ತಗೊಂಡ್ಬರ್ತಾ ಇರೋ ಸಾಕಾಣಿಕಾ ಮರಿಗಳನ್ನೇ ನಮ್ಮ ಹತ್ರ ಬಂದ್ಬಿಟ್ಟು ತಗೊಂಡೋಗ್ತಾ ಇದಾರೆ ಸರ್ ರೈತರುಗಳು.
ಹಾಂ ಹಾಂ
ಅಂದ್ರೆ ಏನ್ ರೀಸನ್ ತಗೊಂಡ್ ಹೋಗ್ತಾ ಇದಾರೆ ಅಂದ್ರೆ ಸರ್, ಸಂತೆಯಿಂದ ಡೈರೆಕ್ಟ್ ಮನೆಗೆ ತಗೊಂಬಂದಿದ್ದಾರೆ ಸುಮಾರಷ್ಟು ಜನ ಕುರಿಮರಿಗಳನ್ನ.
ಹಾಂ ಸರ್.
ತಗೊಂಬಂದಿದ್ದು ದಿನನೇ ಕುರಿಮರಿಗಳು ಡೆತ್ ಆಗಂತದ್ದು ಎಲ್ಲ ಆಗಿದೆ ಸರ್.
ಹಾಂ.
ಅದಕ್ಕೋಸ್ಕರ ಯಾರಾದ್ರೂ ಒಬ್ರು ತಿಳಿದಿರೋ ಶೆಡ್ ನಲ್ಲಿ ಮರಿ ತಗೊಂಡ್ರೆ ಸ್ವಲ್ಪ ಒಳ್ಳೇದಾಗುತ್ತೆ ಸರ್ ರೈತರಿಗೂ.
ಓಕೆ ಸರ್, ಈಗ ಕೆಂಗುರಿಗಳು ಈ ಭಾಗದಲ್ಲಿ ಮುಂಚೆಯಿಂದ ಅಷ್ಟು ಸಾಕ್ತಾ ಇರಲಿಲ್ಲ ಸರ್, ಈಗ ಹೆಂಗಿದೆ ಸರ್? ಪರವಾಗಿಲ್ವಾ ಸರ್?
ಸರ್ ಈಗ ತುಂಬಾನೇ ಜಾಸ್ತಿ ಆಗಿದೆ ಸರ್. ಮುಂಚೆ ಎಲ್ಲ ಬಂದ್ಬಿಟ್ಟು ನಮ್ಮ ಸೈಡಲ್ಲಿ ನಾಟಿ ಮರಿಗಳು ಅಂತ ಬರೋವು ಸರ್. ಅವನ್ನೇ ಸುಮಾರು 40-50 ವರ್ಷಗಳಿಂದಲೂ ಅದನ್ನೇ ಸಾಕೊಂಡ್ ಬಂದಿದ್ದಾರೆ. ಬಟ್ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಸರ್, ಕೆಂಗೂರಿನಲ್ಲಿ ಅಧಿಕ ತೂಕ ಬರೋದ್ರಿಂದ ಸರ್ ಎಲ್ಲರೂ ಕೆಂಗೂರಿಗೆನೆ ಚೇಂಜ್ ಆಗ್ತಾ ಇದ್ದಾರೆ ಸರ್. ಅಂದ್ರೆ ನಾಟಿ ಮರಿಗಳು ಬಂದ್ಬಿಟ್ಟು ಸರ್ ಒಂದು ತಿಂಗಳಿಗೆ 2ರಿಂದ 3 ಕೆಜಿ ತೂಕ ಬರ್ತಾ ಇದೆ.
ಹಾಂ ಸರ್.
ಬಟ್ ಇವು ಕೆಂಗುರಿಗಳು ಬಂದ್ಬಿಟ್ಟು ಸರ್ 5ರಿಂದ 8 ಕೆಜಿ ತನಕನೂ ಒಂದು ತಿಂಗಳಲ್ಲಿ ತೂಕ ಪಡಿತಾ ಇದ್ದಾವೆ ಸರ್.
ಓಕೆ ಸರ್. ಸರ್, ಈಗ ಇವೆಲ್ಲ ಮರಿನೆಲ್ಲ ಎಲ್ಲಿಂದ ತರ್ತೀರಿ ಸರ್ ನೀವು?
ಸರ್ ನಾವು ಬಂದ್ಬಿಟ್ಟು ಸರ್ ಸಿನ್ನೂರು, ಕೂಕುನ್ಪಲ್ಲಿ, ಅಮೀನಗಡ.